Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಮಂಗಳವಾರ ಸಾಯಂಕಾಲದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಇವಾಗಲೇ ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನೋಡ್ಬೋದು, ಸಾಯಂಕಾಲ ಸ್ನಾನ ಗೀನ ಎಲ್ಲ ಮಾಡಿ ದೀಪ ಹಚ್ಚಿ ಚಹಾ ಕಾಸಿದ್ದೆ. ನಮ್ಮ ಮನೆಯವರು ಚಹಾ ಕುಡಿದ್ಬಿಟ್ಟು ಹೋಗಿದ್ರು ಅವ್ರು ಆಲ್ರೆಡಿ. ಇವಾಗ ನಾನು ಚಹಾ ಬಿಸಿ ಮಾಡಿಕೊಂಡು ನಾವು ಇವಾಗ ಒಂದೆರಡು ಬಿಸ್ಕೆಟ್ ತಿನ್ನಿಸಿ ಆಮೇಲೆ ನಾನು ಕೂಡ ಕುಡಿದ್ರಾಯ್ತು ಅಂತ ಕುಡ್ತಾ ಇದ್ದೀವಿ.
ಫ್ರೆಂಡ್ಸ್ ನೋಡಿರಿ, ಈಗ ಚಹಾ ಕುಡ್ದಾದ್ಮೇಲೆ ಸಾಂಬಾರು ಮಾಡಿದೆ. ಕಡಲೆಕಾಳು ಮತ್ತು ಆಲೂಗಡ್ಡೆ ಹಾಕಿ ಮಸಾಲೆ ರುಬ್ಬಿ ಸಾಂಬಾರು ಮಾಡಿದ್ದೀನಿ. ತುಂಬ ಸತಿ ಸಾಂಬಾರು ಶೇರ್ ಮಾಡ್ಕೊಂಡಿನಿ, ಹಾಗಾಗಿ ಸಾಂಬಾರು recipe ನ ಶೇರ್ ಮಾಡ್ಕೊಂಡಿಲ್ಲ. ಸ್ವಲ್ಪ ನೀರಾಗೇ ಇರಬೇಕಿದು, ಯಾಕಂದ್ರೆ ಆಮೇಲೆ ಮತ್ತೆ ಗಟ್ಟಿ ಆಗುತ್ತೆ. ಹಾಗಾಗಿ ಈಗ ಅನ್ನಕ್ಕೆ ಅಕ್ಕಿ ನೆನೆ ಇಡ್ತೀನಿ. ಇದು ಕುದ್ದ ಮೇಲೆ ನಾನು ಅನ್ನ ಮಾಡ್ಬೇಕು ನೋಡಿರಿ. ಎರಡು ಕುಕ್ಕರ್ ಇದ್ರೆ ಎರಡು ಒಂದೇ ಸಲ ಅಕ್ಕಿತ್ತು. ಹಾಂ, ಈಗ ಇದು ಕೂಗಿ ತಣ್ಣಗಾದ್ಮೇಲೆ ಅನ್ನಕ್ಕೆ ಇಡ್ತೀನಿ. ಅದು ಇದು ಕೂಗಿ ತಣ್ಣಗಾಗೋದ್ರೊಳಗೆ ಅಕ್ಕಿ ನೆನಿತಾವೆ. ಅಕ್ಕಿನೂ ತೊಳೆದು ನೆನೆ ಇಡ್ತೀನಿ. ನಮ್ಮ ನವ್ಯ ಅಲ್ಲಿ ಕುಂತಾಳ, ದೇವ್ರದ್ದು ಸಾಂಗ್ ಹಾಕಿ ಕೊಟ್ಟಿನಿ, ಆಟ ಆಡ್ಕೊಂತ ಕುಂತಾಳಲ್ಲಿ. ಈಗ ಅನ್ನಕ್ಕೆ ಇಡ್ತೀನಿ ನಾನು. ರಾಗಿ ಮುದ್ದೆ ಮಾಡ್ಬೇಕಂತ ಅಂದ್ಕೊಂಡೀನಿ, ನೋಡ್ತೀನಿ, ಆದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ.
ನೋಡ್ರಿ, ಇವಾಗ ಅನ್ನಕ್ಕೆ ಇಟ್ಟಿದ್ನೆಲ್ಲ, ಅನ್ನ ವಿಜಲ್ ಹೋಯ್ತು. ಅನ್ನ ವಿಜಲ್ ಹೋದ್ಮೇಲೆ ಇವಾಗ ತೆಗಿತಾ ಇದ್ದೀನಿ. ಕೈ ಸುಟ್ಬಿಡ್ತು. ಒಂದು ಕೈಯಲ್ಲೇ ಮೊಬೈಲು, ಒಂದು ಕೈಲಿ ಅದನ್ನು ತೆಗಿತಾ ಇದ್ನಲ್ಲ, ಹಾಗಾಗಿ ಅನ್ನ ಮಾಡಿದ್ದೆ ಮತ್ತು ಸಾಂಬಾರು ಮಾಡಿದ್ದೆ. ರಾಗಿ ಮುದ್ದೆ ಮಾಡ್ಬೇಕನ್ನೆಲ್ಲ ಟೈಮ್ ಆಗಿಬಿಡ್ತು. ಹಂಗಾಗಿ ರಾಗಿ ಮುದ್ದೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಕಾಳು ಸಾಂಬಾರು ಆಲೂಗಡ್ಡೆ ಹಾಕಿ ಮಾಡಿ ನೋಡಿರಿ. ಆ ಸಾಂಬಾರು ಮಿಕ್ತು ಅಂದ್ರೆ ಮರುದಿನ ಚಪಾತಿ ಮಾಡ್ಕೊಂಡ್ರೆ ಆಯ್ತು ಬಿಡು ಅಂತ ಹೇಳ್ಬಿಟ್ಟು ನಾನು ಮುದ್ದೆನ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದ್ರೆ ನಾನು ಒಬ್ಬಾಕೆ ತಿನ್ನಬೇಕು ಮುದ್ದೆ, ನಾವೇನೋ ಒಂಚೂರು ತಿಂತಾಳೆ, ಆಕೆಗೆ ಅನ್ನನ ಇಷ್ಟ. ರಾಗಿ ಮುದ್ದೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ನನಗಿಷ್ಟ ಮುದ್ದೆ ಅಂದ್ರೆ ಭಾಳ ಇಷ್ಟ ನಂಗೆ. ಅದ್ರ ಜೊತೆಗೆ ಈ ಥರ ಮಸಾಲೆ ಕಾಳು ಸಾಂಬಾರು, ಬಸ್ಸಾರು, ಸೊಪ್ಪು ಸಾರು ಅಂದ್ರೆ ತುಂಬ ಇಷ್ಟ ಆಕೈತೆ ನನಗೆ.
ನನಗೆ ಒಬ್ಬಾಕಿಗೆ ಏನು ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀನಿ. ನೋಡ್ಬೋದು ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿತ್ತು. ಬಟ್ ಕಾಳು ಸ್ವಲ್ಪ ಕುದ್ದಿದ್ದಿಲ್ಲ, ಯಾಕಂದ್ರೆ ಅವು ನಾನು ಅದಕ್ಕೆ ಪೌಡ್ರ್ ಹಾಕಿ ಇಟ್ಟಿದ್ರು ಹುಳ ಆಗಬಾರ್ದು ಅಂತ ಹೇಳ್ಬಿಟ್ಟು. ಅದಕ್ಕೆ ಪೌಡ್ರ್ ಎಲ್ಲ ವಾಸನೆ ಹೋಗಲಿ ಅಂತ ಒಂದು ಹತ್ತು ಹದಿನೈದು ನಿಮಿಷ ನೆನೆಸಿ ಇಟ್ಬಿಟ್ಟಿದ್ನಲ್ಲ, ಆಲ್ರೆಡಿ ಅದು ನೆನೆದು ಬಿಟ್ಟಿತ್ತು. ಹಾಗಾಗಿ ಅವು ಎಲ್ಲ ತೊಳೆದು ಮ್ಯಾಲೆ ಒಣ ಹಾಕಿದ್ದು ನೋಡಿರಿ, ಒಂಥರ ಇದಾಗ್ಬಿಟ್ಟಿದ್ವು ಅವು. ಹಾಗಾಗಿ ಕಾಳು ಬೇಗ ಒಂದು ಐದಾರು ವಿಸಲ್ ಕೂಗ್ಸಿದ್ರೂ ಕುದ್ದಿದ್ದಿಲ್ಲ. ಬಟ್ ಆಲೂಗಡ್ಡೆ ಮಾತ್ರ ಚೆನ್ನಾಗಿ ಬೇಗ ಕುದೀತೈತಿ. ಅವನ್ನ ನಾನು ಇನ್ನೂ ಒಂದೆರಡು ವಿಸಲ್ ಕೂಗ್ಸಿದ್ರೆ ಬದ್ನೆ ಆಲೂಗಡ್ಡೆ ಎಲ್ಲ ಇದಾಗ್ಬಿಡುತ್ತೆ ಅಂತೇಳ್ಬಿಟ್ಟು ಅಷ್ಟಕ್ಕೆ ನಿಂದ್ರಿಸಿದ್ದೆ ನಾನು. ನೋಡ್ಬೋದು ಇವಾಗ ಬೆಳಗಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬುಧವಾರ ಬೆಳಿಗ್ಗೆ ಕಾರ್ಮಿಕ ದಿನಾಚರಣೆನ ಇತ್ತು ಅವತ್ತು, ರಜೆ ಇತ್ತು. ಎಸ್, ಕಾರ್ಮಿಕ ದಿನಾಚರಣೆ ಇತ್ತು ನೋಡಿರಿ, ಮೇ ಫಸ್ಟ್. ಅವತ್ತು ನಮ್ಮ ಮನೆಯವ್ರ ಮನೆಯಲ್ಲೇ ಇದ್ದರು. ಹಾಗಾಗಿ ಚಪಾತಿ ಮಾಡಿದೆ. ಚಪಾತಿಗೆ ಜೊತೆಗೆ ಕಾಳು ಸಾಂಬಾರು ಇತ್ತಲ್ಲ, ಸೂಪರಾಗಿತ್ತು. ಚಪಾತಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದನ್ನು ನಾನು ಮಾಡಿದ್ದೆ ಫ್ರೆಂಡ್ಸು. ಚಪಾತಿ ಮಾಡೋದಷ್ಟೇ ಕೆಲಸ ಇತ್ತು ಅವತ್ತು. ನೋಡ್ಬೋದು ಈಗ ಅವ್ರಿಗೆ ಹಾಕಿ ಕೊಡಾಕತ್ತೀನಿ ಫ್ರೆಂಡ್ಸ್. ಮನೆಗೆ ಇದ್ರಲ್ಲ, ಮತ್ತು ಲೇಟಾಗಿಯೇ ಎದ್ದಿದ್ವಿ. ಇನ್ನೆಲ್ಲದು ನಾಷ್ಟ ಒಂದ್ಸಲ ಅಡುಗೆ ಒಂದ್ಸಲ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಸಾಂಬಾರು ಐತೆ ಅಂತಂದು ಬಿಸಿ ಬಿಸಿ ಚಪಾತಿ ಮಾಡಿದೆ. ನೀವು ತಿಂದುಬಿಡ್ರಿ ಅಂತಂದೆ. ಅವ್ರು ಇಲ್ಲ, ನೀನು ಬಾ, ಒಟ್ಟಿಗೆ ಊಟ ಮಾಡೋಣ ಮೂರು ಮಂದಿ ಅಂತಂದರು. ನಮಿತಾ ಇದ್ದಿದ್ದಿಲ್ಲ ಆ ಟೈಮಲ್ಲಿ ಬೆಳಿಗ್ಗೆ. ಹಾಗಾಗಿ ನಾವು ಮೂರು ಜನ ಇದ್ವಲ್ಲ, ಹಾಗಾಗಿ ನಾವು ವೇಟ್ ಮಾಡಾಕತ್ತಿದ್ರು ಅವ್ರು ನನಗೋಸ್ಕರ ಚಪಾತಿ ಮಾಡ್ತಾಯಿದ್ದು ನೋಡಿರಿ. ಆಮೇಲೆ ಅವರು ಕೂಡ ಸ್ನಾನ ಗೀನ ಮಾಡಿ ದೀಪ ಹಚ್ಚಿದ್ರು ಅವತ್ತು. ನಾನು ಸಾಯಂಕಾಲ ಮಾಡ್ತೀನಿ, ಅವ್ರು ಬೆಳಿಗ್ಗೆ ಮಾಡ್ತಾರೆ. ಟೈಮ್ ಇದ್ದರೆ ಮಾಡಿಬಿಟ್ಟು ಹೋಕ್ಕಾರ, ಟೈಮ್ ಇಲ್ಲ ಅಂದ್ರೆ ಬೆ ಮಾಡೋಕ್ಕಾಗಲ್ಲ. ನೋಡ್ಬೋದು ನವ್ಯ ತಿಂತಾ ಇದ್ದಾಳೆ. ಅದು ಈ ನೋಡಿರಿ ಕೂಲ್ದ ಇತ್ತು ಆಕಿ ಬಾಯಾಗ. ಮತ್ತು ನಾನು ನೋಡಿಬಿಟ್ಟು ತೆಗೆದೆ ಆಮೇಲೆ. ಒಂದೊಂದು ಸಲ ಹಿಂಗಾಗುತ್ತೆ ನೋಡಿರಿ, ಪಾಪ ಗೊತ್ತಾಗಂಗಿಲ್ಲ ಏನಿಲ್ಲ ಆಕೆಗೆ, ಹೇಳಕ್ಕೂ ಬರೋದಿಲ್ಲ ಬಾಯಿ. ಮತ್ತು ನಾನು ಕ ನೋಡಿ ತುತ್ತಿಡ್ಬೇಕಾದ್ರೆ ನನಗೂ ಕಂಡಿಲ್ಲ ಅದು ಮೊಬೈಲಲ್ಲಿ ಕ್ಯಾಮ್ರಾ ಮಾಡಬೇಕಾದ್ರೆ, ವೀಡಿಯೋ ಮಾಡಬೇಕಾದ್ರೆ. ಆಮೇಲೆ ಅದು ಅಲ್ಲೇ ಬಾಯಿ ಹತ್ರನ ಕುತ್ಕೊಂಡಿತ್ತು, ಮತ್ತು ತೆಗೆದು ಬಿಸಾಕಿದೆ ಆ ಕಡೆಗೆ. ನೋಡಿರಿ ಎಷ್ಟು ಚೆನ್ನಾಗಾಗಿತ್ತು, ಸೂಪರಾಗಿತ್ತು. ಆಕೆಗೂ ಕೂಡ ಹಸುವಾಗಿತ್ತು, ತಿನ್ನಕ್ಕೆ ಕುಂತಿದ್ಲು ಫ್ರೆಂಡ್ಸ್. ನಮ್ಮ ಮನೆಯವರು ಕೂಡ ಚೆನ್ನಾಗಾಗೈತೆ ಅಂತಂದು ಹೇಳಿದ್ರು. ಇವಾಗ ನೋಡಿರಿ ನಾನು ಕೂಡ ತಿಂತಾಯಿದ್ದೀನಿ, ಸೂಪರಾಗಿತ್ತು ಫ್ರೆಂಡ್ಸ್. ನಿನ್ನೆ ಮೊನ್ನೆ ವಿಡಿಯೋಕ್ಕಂತೂ ಅಷ್ಟೊಂದು ವ್ಯೂಸ ಬಂದಿಲ್ಲ ಫ್ರೆಂಡ್ಸ್. ಪ್ಲೀಸ್ ನೀವೆಲ್ಲರೂ ಲೈಕ್ ಮಾಡಿರಿ ವಿಡಿಯೋನ. ವಿಡಿಯೋ ಲೈಕ್ ಮಾಡಿದ್ರೆ ರೆಕಮೆಂಡೇಷನ್ಗೆ ಆಗುತ್ತಾ ಮತ್ತು ನೋಟಿಫಿಕೇಷನು ಕೂಡ ಹೋಗ್ತಾವೆ. ಏನಂದರೆ ಟೈಮ್ ಟು ಟೈಮ್ ಕರೆಕ್ಟ್ ಟೈಮಿಗೆ ಹಾಕಿದ್ರೆ ನೋಟಿಫಿಕೇಷನ್ ಹೋಗ್ತಾವೆ, ಇಲ್ಲಾಂದ್ರೆ ಇಲ್ಲ. ಹಾಗಾಗಿ
ಫ್ರೆಂಡ್ಸ್ ನೋಡಿರಿ, ಇವಾಗ ಸಾಯಂಕಾಲ, ಇವತ್ತು ಮಂಗಳವಾರ, ಏ ಬುಧವಾರ, ಮಂಗಳವಾರ ಅಂತೀನಿ ನೋಡ್ರಿ, ಬುಧವಾರ ಇವತ್ತು ಸಾಯಂಕಾಲ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಬೆಳಿಗ್ಗೆ ಅಷ್ಟು ವಿಡಿಯೋ ಮಾಡಿಕೊಂಡೆ, ಮತ್ತು ಮಧ್ಯಾಹ್ನ ಹಂಗೆ ನಂದೈತೆಲ್ಲ ಕೆಲಸ, ಅದು ಮಾಡ್ಕೊಂತ ಕುಂತಿದ್ದೆ. ಕ್ವಶನ್ ಪೇಪರ್ ಎಲ್ಲ ನೋಡ್ತಾ ಇದ್ದೆ ಹಳೆವು. ಅದು ನೋಡ್ಕೊಂತ ಎಲ್ಲ ಟೈಮ್ ಮುಗೀತು, ಐದು ಗಂಟೆ ಆಯಿತು. ಐದು ಗಂಟೆಯಿಂದ ಮತ್ತೆ ನಾವೇ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ. ಇಲ್ಲಿ ನೋಡ್ಬೋದು ನಮಿತಾನು ಬಂದಾಳ ಅವ್ರ ಆಂಟಿ ಮನೆಯಿಂದ.
Hi friends.
ಈಗ ಆವಾಗಲೇ ಬಂದ್ಲು, ಬಂದಕ್ಕೆನ ಸ್ನಾನ ಮಾಡಿಕೊಂಡ್ಲು. ಯಾಕಂದ್ರೆ ಒಂದು ಜೊತೆ ಬಟ್ಟೆ ಅಷ್ಟ ತೊಗೊಂಬಂದಿದ್ಲಕ್ಕಿ, ಹಂಗಾಗಿ ಸ್ನಾನ ಮಾಡ್ಕೊಂಡು ಹೋಗೋಳಕ್ಕ ಅಂತಂದು ಕರೆದೆ. ಮತ್ತು ಈಕಿನ ನಾವೇ ಒಬ್ಬಾಕಿ ಹಾಕೊಳ್ರಿ, ಹಂಗಾಗಿ ಬಾ ಅಂತಂದು ನಾನು ಕರೆದೆ. ಆಕಿನೂ ಬರ್ತೀನಿ ಅಂದ್ಲು. ಹಾಗಾಗಿ ಆಕಿ ಬರಲ್ಲ ಅಂದಿದ್ರೆ ಅಲ್ಲೇ ಬಟ್ಟೆ ಕೊಟ್ಟು ಕಳಿಸ್ತಿದ್ದೆ. ಬರ್ತೀನಿ ಮತ್ತೊಂದು ಎರಡು ದಿನ ಇದ್ದು ಮತ್ತೆ ವಾಪಸ್ ಹೋಗ್ತೀನಿ ಅಂತ.
ಸೋಮವಾರ ಹೋಗ್ತೀನಿ.
ಹಾಂ, ನಮ್ಮ ತಂಗಿಗೆ ಹೇಳೀನಿ ಕರ್ಕೊಂಬಾ ಹುಡ್ರಿಗೆ, ಅವ್ರಿಗೆ ಜಾಗ ಚೇಂಜ್ ಆಗುತ್ತೆ, ಈಕಿಗೆ ಜಾಗ ಚೇಂಜ್ ಆಗಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ವಿ. ಒಂದು ಮೂರು ದಿವ್ಸ ನಾವು ಇದ್ದು ಬಂದ್ವಿ. ಹಾಗಾಗಿ ಅವರು ನೀವು ಬರ್ರಿ ಮುಂದಿನ ವಾರ ಅಂತಂದು ಹೇಳಿ ಬಂದಿದ್ನೆ. ಅವಾಗ ಮತ್ತೆ ಅವ್ರು ಬಂದು ವಾಪಸ್ ಹೋಗ್ಬೇಕಾದ್ರೆ ಹೋಗ್ತೀನಿ ಅಂತಂದ್ಲು. ಆಯ್ತು ಬಾ ಅಂತಂದು ಕರೆದೆ, ಬಂದ್ಲು. ಇಲ್ಲಿ ನೋಡ್ಬೋದು ನಾವೇನು ಕುಂತಾಳ, ತೆಳಗ ಕುಂದರ್ಸಿವಿ ಫ್ಯಾನಿನ ಗಾಳಿಗೆ. ಸೆಕೆ ಅಂತೂ ಭಾಳ ಐತಿ, ಕಾಲು ಬಿಟ್ಟಿರ್ತೈತಿ ಮನೆ ಬಿಸಿಲಿಗೆ. ವಿಚಿತ್ರ ಬಿಡ್ರಿ ಈ ವರ್ಷ ಬಿಸಿಲಂತೂ ವಿಚಿತ್ರ ಐತಿ. ಯಪ್ಪ ತಡ್ಕೊಳೋದು ಭಾಳ ಕಷ್ಟ. ಮುದುಕರು ಹ್ಞೂ ಮುದುಕರು ಚಿಕ್ಕ ಮಕ್ಳು ಭಾಳ ಕಷ್ಟ ಈ ಇದ್ರಕ್ಕ.
ಐಸ್ ಕ್ಯೂಬ್ ನಾ ಮಕ್ಕೊಂಬೇಕು ಅನಿಸ್ತದ ಅಷ್ಟು.
ಚಾ ಕಾಸಿದ್ದೆ, ನಮ್ಮ ಮನೆಯವ್ರು ಚಾ ಕುಡಿದು ಕೆಲ್ಸಕ್ಕೆ ಹೋದ್ರ ಅವರು. ಹಾಗಾಗಿ ಚಾ ಬಿಸಿಗಿಟ್ಟಿದ್ದೆ. ನಮಿತಾ ಬಂದಾಳ, ಖುಷಿ ನಮಗೆ.
ಬಂದೀನಿ ಫ್ರೆಂಡ್ಸ್.
ಮನೆ ಒಂಥರ ಗದ್ಲ, ಆಕಿ ಇದ್ದಿದ್ದಿಲ್ಲ ನೋಡ್ರಿ, ಗದ್ಲನ ಇದ್ದಿದ್ದಿಲ್ಲ ಮನೆ.
ಇಬ್ರ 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 ಆಕಿ ನಾವ್ ನವ್ಯ ಸಾಂಗ್ ನೋಡ್ಕೊಂತ ಕುಂತ ಬಿಡ್ತಾಳ, ನೀನು ಇದು ಮಾಡ್ತಿ ಸೈಲೆಂಟ್.
ಹಾಂ, ಬಿಟ್ಟಿರಕ ಆಗಲ್ಲ. ಇಷ್ಟು ದಿವಸ ಎಲ್ಲಿ ಬಿಟ್ಟಿಲ್ಲ ನೋಡ್ರಿ, ಹಂಗಾಗಿ ಈಗ ಬಿಟ್ಟಿರಕ್ಕಾವಲ್ಲ ಅನ್ಸುತ್ತೆ. ತಗೊಂಬ ಈ ಕಡೆ ಇಡು.
ನಂಗೆ ಬೇಡ, ನೀ ಕುಡಿ.
ಅಯ್ಯ ಇಷ್ಟಕೊಂಡೈತಿ ನಿಂದು ಸೇರ್ಸಿಟ್ಟಿನ ಕುಡಿತಿ ಅಂತ.
ನಾನು ನಾನು ಹೊಟ್ಟೆ
ಏನಾಗಲ್ಲ ಕುಡಿ. ಹೊಟ್ಟೆ ಏನಾಗೈತಿ?
ತುಂಬ ಆಲೂ ಪರೋಟ ತಿಂದಿ.
ಅವ್ರ ಅವ್ರ ಆಂಟಿ ಆಲೂ ಪರೋಟ ಮಾಡಿದ್ಲಂತ, ಮೂರು ಪರೋಟ ತಿಂದಿನ ಅಂತ ಹೇಳಿದ್ಲು. ಅದಕ್ಕೆ ಅದು ಹೊಟ್ಟೆ ಫುಲ್ ಆಗೈತಿ. ನಾನು ಈಕಿನ ಚಹಾ ಬಿಸ್ಕೆಟ್ ತಿಂತ ಅಂತ ಕಾಸಿದ್ದೆ. ಬಾ ಉಶ್ ಉಶ್ ಅನ್ನೋದಾಗೈತಿ ಬಿಸಿಲು.
ಫ್ರೆಂಡ್ಸ್, ಒಂದೇ ಒಂದು ನಿಮಿಷ, ನಾವು ಮತ್ತೆ ಸಿಗ್ತೀವಿ. ಈಗ ಒಂದು ಸೆಕೆಂಡ್ ಅಷ್ಟೇ. ಹ್ಞೂ ಫ್ರೆಂಡ್ಸ್, ಇದಕ್ಕೆ ಇದಕ್ಕೆ ಬ್ಯಾಕ್ ಕ್ಯಾಮರಾದಿಂದ ಮಾಡಕ್ಕೆ ಒಂದು ಸೆಕೆಂಡ್ ಅಂತ ಹೇಳಿದ್ದು.
ಚಹಾ ಮಾಡಕ್ಕೆ ಹ್ಞೂ ಚಹಾ ಇಬ್ಬರಿಗೆ ತೊಗೊಂಡು ಇನ್ನೇನು ಇದ್ರಾಗ ನಾವು ಒಂದ್ರದಾಗ ನಾವೆಂದು ನಂದು ಎರಡೆರಡು ಆಗಲ್ಲ.
ಹ್ಞೂ
ನಮ್ಮ ಅಕ್ಕ ನಾನು ಒಂದೇ sharing. ಬಿಸಿ ಗಾಳಿ.
Sharing is caring ಅಲ್ಲ ನಾವೇ? Sharing is caring.
Sharing is caring. Caring caring ಅಲ್ಲ, ಕೇರಿಂಗ್.
ಹ್ಞೂ
ಹ್ಮ್ ಏನು?
ಅಮ್ಮ, ಒಂದು ಪ್ರಶ್ನೆ. ಫ್ರಿಜ್ನಲ್ಲಿ ಆನೆ ಎತ್ತರಕ್ಬೋದಾ?
ಹಾಂ, ತುರ್ಕಕ್ಕಾಗಲ್ಲ.
ಅದು ನೋಡಿದ್ಯಾ ಕಾಣಿಸುತ್ತೆ ನೀವು ವಿಡಿಯೋ.
ನೋಡೀನಿ, ಜೋಕ್ ಅದು.
ಹ್ಮ್ ಅದು ಅಜ್ಜಿ ಬೆಸ್ಟ್ ಅಜ್ಜಿ ಅಂತ ಬರುತ್ತಲ್ಲ ಅದು.
ಯಾರ ಹೇಳಿದ್ರಲ್ಲ ಅದು. ಹಾ, ಬೆಸ್ಟ್ ಅಜ್ಜಿನ.
ಅಜ್ಜಿಗೆ ವಯಸ್ಸಾಗೈತೆ ಆದ್ರೂ ಇದಾರಲ್ಲ ಕ್ವಶನ್ಸು ಅವರು.
ಹಾ, ಯಾರು ಇದು? Suraj comedy drama junior Suraj ಅದನಲ್ಲ ಅವಂದ.
ಹ್ಮ್ Suresh comedy
ಅವ್ರ ಅಜ್ಜಿ ಅವನು ಮಾಡ್ತಾರಲ್ಲ.
ಅಡ್ಮಿಷನ್ ಅಡ್ಮಿಷನ್ ಹೋಗಿರ್ತಾರಲ್ಲ, ಇವತ್ತು ಮಾದೇವನ್ ಟಿವಿ ಇದ್ರಲ್ಲಿ ನೋಡಿದ್ದೆ.
ಹಾ, ಟಿವಿ ಒಳಗೆ.
ಹ್ಮ್
ಹ್ಮ್
ಇದು ಗೊತ್ತಾ? Are you intelligent? Are you intelligent?
Yes
Yes, one plus one.
Two. ನಾನು ಅಂದ್ರೆ ನೀ ಕೇಳ್ಬೇಕದ್ನ, ನೋ ಅಂದಿಲ್ಲ ನಾನು, ಎಸ್ ಅಂದಿನಿ.
ನಿಂಗೆ ಗೊತ್ತು ನಿಂಗೆ ಗೊತ್ತಿ ಈ ಪ್ರಶ್ನೆ ನಾ ಕೇಳಿ ನೀನು ಲಾಸ್ಟಿಗೆ ನಾನು which question first I asked ಅಂದಾಗ ಹೇಳೋದು ಯಾವುದೋ ಫಸ್ಟ್ ಕ್ವಶನ್ ಕೇಳಿದಾಗ.
ಹೌದು. ಹ್ಮ್ ಖುಷಿ ಆಯ್ತಾ ನಿಂಗ? ನೀನು ನಿಮ್ಮ ಅಂಟಿ ಮನೆಗೆ ಇದ್ ಬಂದಲ್ಲ ತಮ್ಮರ ಜೊತೆಗೆ, ಖುಷಿ ಆಯ್ತಾ?
ಹಾಂ, ಫುಲ್. ಹ್ಞೂ
ಹ್ಮ್ ಮತ್ತೇನ್ ಮಾಡೋದು, ಬೇರೆ ಕಡೆ ಊರ್ಗೆ ಪಾಲಿಗೆ ಹೋಗ್ಬೇಕಂದ್ರ ಖರ್ಚು ಜಾಸ್ತಿ, ಬಿಸಿಲಲ್ಲಿ ನಾವೇನ್ ಕರ್ಕೊಂಡ್ ಅಡ್ಡಾಡಕ್ಕಾಗಲ್ಲ, ಏನಿಲ್ಲ.
ಹೋಗ್ತೀನಿ. ಹ್ಞೂ ಅಟ್ಲೀಸ್ಟ್ ಸರಿಯಾಗಿ ನಿಂದು ಆಗಲ್ಲ, ಅಲ್ಲಿ ಹಾಕ್ತೇನೆ ಜಾಗ.
ಹ್ಮ್ ಕಾರ್ ಬೇರೆ ರಿಪೇರಿ ಬಂದ್ ಕುಂತೈತಿ. ಈಗ ಅದ ದುಡ್ಡು ಹೋಗಿ ಅಡ್ಮಿಷನ್ ಮಾಡ್ಸಿದ್ವಿ, ಅಡ್ಮಿಷನ್ ಆಯ್ತು ನಿಂದು.
ಈಗ ನೆಕ್ಸ್ಟ್ ಪೇಮೆಂಟ್ನಾಗ
ನಾವು ಅದ ದುಡ್ಡು ತಗೊಂಡು ಎಂಜಾಯ್ ಮಾಡ್ಕೊಂತ ಅಡ್ಡಾಡಿದ್ವಿ ಅಂದ್ರ ಅಡ್ಮಿಷನ್ ಆಕಿತ್ತ?
ಹ್ಞೂ ಹ್ಞೂ ಈಗ ನೆಕ್ಸ್ಟ್ ಪೇಮೆಂಟ್ನಾಗ ಮನೀಶ್ ಮನೀಶ್ ಅಂತ ಮಾಡಿಸ್ಬೇಕು.
ಹಾಕಿದ್ದಿಲ್ಲ, ಹೌದಿಲ್ಲ? ಎಂಜಾಯ್. ಹ್ಮ್ ಹ್ಮ್ ಅಲ್ಲ, ಎಂಜಾಯ್ ಮಾಡೋದ್ ಮುಂದ್ ಐತೆ ಐತಿ.
ಹೋಗಕ್ಕ ಇದು ಇಲ್ಲ. ಹ್ಞೂ ಹ್ಞೂ
ಫಸ್ಟ್ ಇದನ್ನ ನೋಡ್ಕೋಬೇಕು, ಅವಶ್ಯಕತೆ ಏನಿರುತ್ತೆ ಅದನ್ನ ಮಾಡ್ಬೇಕು.
ಇಂಪಾರ್ಟೆಂಟ್ ಇದ್ದಿದ್ದು.
ಹ್ಮ್ ನೀನು ತಿನ್.
ಯಾವ ಬೇಡವ, ಚಾ ಅಷ್ಟ ಕೊಡು.
ಚಾ ಕುಡಿತೀಯಾ?
ಹ್ಞೂ
ಹ್ಮ್ ಫೇವ್ರೇಟ್ ಅಲ್ಲ, ಬಿಸ್ಕೆಟ್ ಹಾಕಿ ಬೆ ಚಾ ಹಾಕಿ.
ಸರ್ಲೆಕ್ಸ್.
ಹಾ, ಚಾ ಹಾಕಿ.
ನಾಳೆ ನಾಳೆ ಒಂದು ಆರನ ಎಷ್ಟು ಒಂದು ಬಂಡಲ್ ತಿಂತೀನಿ ಅದನ್ನು.
ಹ್ಮ್ ಹ್ಮ್ ಹೊಟ್ಟೆ ಹಸಿತಂದ್ರ.
ಹ್ಞೂ ಆಮೇಲೆ ರಾತ್ರಿ ಊಟ ಮಾಡ್ಲಾರ್ದ ಒಂದು ಚೂರು ತಿಂದು ಮಕ್ಕೊಂಡೆ.
ಇವು ಸೊಪ್ಪು ಇರ್ತಾವಲ್ಲ, ಎಷ್ಟು ತಿಂದ್ರೂ ಕಡಿಮೆ ಅನ್ಸುತ್ತೆ.
ಸಪ್ಪಿರ್ತಾವೆ, ಒಂದು ಸ್ವಲ್ಪ ಸ್ವೀಟು ಇರ್ತಾವೆ, ತಿನ್ಬೇಕು ಅನ್ಸುತ್ತೆ. ಓಕೆ ಫ್ರೆಂಡ್ಸ್, ನಾವು ಚಹಾ ಕುಡಿದ್ಬಿಟ್ಟು ನಿಮಗೆ ಅಡುಗೆ ಮಾಡ್ಬೇಕಾದ್ರೆ ತೋರಿಸ್ತೀವಿ.
ಮತ್ತ ಹ್ಮ್ ಹ್ಮ್ <laughs> ಹ್ಞೂ ಅಂತ.
ಹ್ಞೂ ಹ್ಞೂ
ಹ್ಮ್
ಹ್ಞೂ ಓಕೆ, ಬಾಯ್, ಮತ್ತೆ ಸಿಗ್ತೀವಿ.
ಹ್ಮ್ ನೋಡ್ರಿ, ಈಗ ರಾತ್ರಿಗೆ ಸಾಂಬಾರು ಮಾಡಾಕತ್ತೀನಿ. ಬೆಳಗ್ಗೆ ಚಪಾತಿ ಮಾಡಿದ್ದೆ, ಹಾಗಾಗಿ ಈಗ ಸೊಪ್ಪಿನ ಸಾಂಬಾರು ಮಾಡಾಕತ್ತೀನಿ. ಪಾಲಕ್ ಸೊಪ್ಪು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಜೊತೆಗೆ ಅನ್ನ, ಚಪಾತಿ ಅದಾವ ಇನ್ನೂ ಒಂದು ನಾಲ್ಕು. ಈಗ ಮಾಡ್ತಾಯಿದ್ದೆ, ಹೆಚ್ಕೊಳಕತ್ತಿದ್ದೆ. ಹಂಗೆ ನಮ್ಮ ಮನೆ ಓನರ್ ಬಂದರು, ಅವ್ರದ್ದು ಬರ್ತಡೇ ಇತ್ತು ಇವತ್ತು ನಿನ್ನೆ, ಹಾಗಾಗಿ ಕೇಕ್ ಕೊಟ್ಟೋಗ್ಯಾರ ನಮ್ಗೆ. ಹ್ಞೂ ಮಾಡು.
ಹಂಗ ತೆಗಿ, ಅದನ್ನ ಯಾಕೆ ತೆಗಿತಿ? ಅವ್ರ ಬರ್ತಡೇ ಕೇಕ್ ನಮಿತಾ ನವ್ಯಾಗ ನನಗೆ ಎಲ್ಲರೂ ತಿನ್ರಿ ಅಂತ ಕೊಟ್ಟೋಗ್ಯಾರ. ಆಹಾ, ಏ ಚಾಕ್ಲೇಟಾ ಹಿಂಗ ತಿಂತಾವಳ್ರಿ ಅವು. ಬ ಬಂದು ಕೊಟ್ಟು ಹೋದಾಗಿನ ಸುಟ್ಟ ಅದ್ರ ಮ್ಯಾಗ ಇದ್ದಿದ್ವು ಎಲ್ಲ ಚಾಕ್ಲೇಟ್, ವೈಟ್ ಚಾಕ್ಲೇಟ್ ಅದು. ಹೌದಾ? ಅಲ್ಲಿ ಏನಾಗ್ಬೇಡವು. ಹಾಂ, ಅಯ್ಯ ಅಯ್ಯ, ಬಾ ನವ್ಯ, ಕೇಕ್ ತಿನ್ ಬಾ ನೀನು. ನವಕ್ಕ ಈಗ ಬಂದಿದ್ರು ಅವರು, ಕೊಟ್ಟೋದ್ರು.
ಹ್ಮ್ ಹ್ಮ್
ತಿನ್ನು, ಚೆರ್ರಿ ಅದು ಅಲ್ವಾ?
ಹ್ಮ್
ನಾನು ತಿನ್ನಂಗಿಲ್ಲ, ನಮಗೂ ರೂಢಿ ಇಲ್ಲ ಅವ್ನು ತಿನ್ನೋದು.
Happy birthday to.
ಹ್ಞೂ, ಯಾವ ಚಾಕ್ಲೇಟೇನ ಇದು, ಯಾವ ಕೇಕನ? ತಗೋ ತಿನ್ನು. ಹಾಂ ತಗೋ.
ಇಲ್ಲಿ ಕಟ್ ಮಾಡಿದ ನಾನು ತಗೋತೀನಿ.
ಹಾಂ
ಇಲ್ಲ ಇಲ್ಲ ಇಲ್ಲ.
ಹ್ಞೂ
ಇದು ಗ್ರೇಪ್ಸ್ ಪರ್ಪಲ್ ಕಲರ್
ಹ್ಞೂ ಗ್ರೇಪ್ಸ್ ಫ್ಲೇವರ್ ಐತಿ.
ಅದ
ಹ್ಞೂ ಮೆತ್ತಗಾಗೈತಲ್ಲ, ಫ್ರಿಜ್ನಾಗ ಇಟ್ರಲ್ಲ ಅದಕ್ಕೆ ಮೆತ್ತಗೈತನ. ಇದು ಕರ್ಗತ್ತಂತ ಫ್ರಿಜ್ನಾಗ ಇಡೋದನ. ಇದು ನೋಡಿ ಗ್ರೇಪ್ಸಿಂದ ಇದು ಎಲ್ಲ ಮ್ಯಾಗಿಂದ.
ನೋಡ್ರಿ
ಚಾಕ್ಲೇಟ್ ತಿನ್ನೋ ಪದ್ಧತಿ ಕೇಕು.
ಕೇಕ್ ತಿನ್ನೋ ಪದ್ಧತಿ ನೋಡ್ರಿ. ಶೇ ಗ್ರಿಪ್ಪ ಸಿಗವಲ್ದು, ಅದಕ್ಕೆ ಹಿಂಗ್ ತಿನ್ನಕ್ ಕುಂತೀನಿ.
ಹ್ಞೂ
ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ನಮಗಿಂಥವೆಲ್ಲ ಇಷ್ಟನೇ ಆಗಲ್ಲ, ಅದಿಲ್ಲ.
ನಮಗಿಷ್ಟ
ನಮ್ಮ ನಮಿತಾಗೆ ಚಾಕ್ಲೇಟ್ ಇಷ್ಟ.
Chocolate cake.
ಹ್ಞೂ
ನಾನು ಹೇಳ್ತೀನಿ ಅಂತ ಬೇರೆ ತಗೊಂಡ್ಬರ್ತಾವ. ಇಲ್ಲೇ ಅಂತ ಇಲ್ಲೇ ಐತಿ, ತಡಿ ತೋರಿಸ್ತೀನಿ.
ಹ್ಞೂ ಆಯಿತು ತಿನ್ನು.
ಇಲ್ಲಿ ಇಲ್ಲಿ ಈ ತರ
ಹ್ಞೂ ಹ್ಞೂ ಚೆನ್ನಾಗೈತಿ.
ಮಸ್ತ್ ಮಸ್ತ್.
ಹ್ಞೂ ನವ್ಯಾಗ ತಿನ್ಸಿದ್ರ.
ಹಾ
ಹ್ಞೂ ಸಾಂಗ್ ರಾಮ ಸೀತಾರಾಮ್.
ಸಿಯಾರಾಮ್ ಸಿಯಾರಾಮ್.
ಇರು ನವ್ಯಾಗ ಒಂಚೂರು ಇಡ್ತೀನಿ, ಸೋರಿಸ್ತಾಳಾಕಿ, ಸ್ವೀಟ್ ತಿನ್ನೋದೇ ಇಲ್ಲ ನವ್ಯ. ಹ್ಞೂ ಇಲ್ಲಿ ಇಲ್ಲಿ ನನ್ನ ಕಡೆ ಹೊಳ್ಳ, ಇಲ್ಲಿ ಹೊಳ್ಳ. ಹಾಂ ಅವ್ವ ಬಾಯಿ ತೆಗೆದ್ಲು ತಿಂತಾನೆ ಏನು ಸೋರಿಸ್ತಾ. ಹ್ಞೂ ನೀರು ಕುಡಿಸ್ಬೇಕಾಕಿ ಭಾಳ ತಾತು. ನೀರು ನಾನು ಟೈಮ್ ಟು ಟೈಮ್ ಕುಡಿಸ್ತಾ ಇರ್ತೀನಿ ಆಕಿಗೆ. ಯಾಕಂದ್ರೆ ಬ್ಯಾಸಿ ನೋಡಿರಿ ಚಹಾ ಕುಡ್ದಿದ್ದು ಮೊಸರು ಎರಡು ಬಟ್ಲು ಅಷ್ಟೇ ಇರೋದು, ಒಂದು ಡಬ್ರಿ ತೊಳೆದು ಹೆಚ್ಚಾಕತ್ತಿದ್ದೆ. ಹಂಗೆ ಅವ್ರು ಕೇಕ್ ಕೊಡಕ್ಕೆ ಬಂದ್ರಲ್ಲ, ಅವ್ರ ಜೊತೆ ಮಾತಾ ಹಾಂ ಅವ್ರ ಜೊತೆ ಮಾತಾಡ್ಕೊಂತ ನಿಂತೆ. ಇದು ಇಷ್ಟಕ್ಕೆ ನಿಂತೈತಿ. ಏನಾಯಿತು? ಎತ್ತಿಟ್ಬಿಡು. ಯಾರು? ಹ್ಞೂ ಬೇಡವಾ, ಹಚ್ಕೊ ನೀನೆ.
ಈಗ ಹಚ್ಲೆ.
ಸರಿ, ಈಗ ಎಲ್ಲ ಕ್ಲೀನ್ ಮಾಡ್ಕೊಂಡೀವಿ ಮುಖ. ಬಾ, ಬುಕ್ ಕುಡಿ ಬಾ. ನೋಡ್ರಿ, ನೀರು ನೋಡಿದ ಗುಟ್ಲೆ ಹೆಂಗೆ ಮಾಡಿದ್ಲು ನೋಡ್ರಿ. ಬಾ, ಬುಕ್ ಕುಡಿ ಬಾ.